ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಶಿವನಾಪುರ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಶಿವನಾಪುರ ಕಲ್ಲಪ್ಪ, ಉಪಾಧ್ಯಕ್ಷರಾಗಿ ಎಚ್.ವಿ. ವಿನುತಾ ಮಹದೇವಯ್ಯ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಶಿವನಾಪುರ ಕಲ್ಲಪ್ಪ, ಉಪಾಧ್ಯಕ್ಷರ ಸ್ಥಾನಕ್ಕೆ ಎಚ್.ವಿ. ವಿನುತಾ ಮಹದೇವಯ್ಯ ಅವರನ್ನು ಹೊರತುಪಡಿಸಿ ಬೇರೆ ಯಾವೊಬ್ಬ ಸದಸ್ಯರು ನಾಮಪತ್ರವನ್ನು ಸಲ್ಲಿಸದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿ ಮಾಧವರೆಡ್ಡಿರವರು ಅವಿರೋಧವಾಗಿ ಆಯ್ಕೆ ಮಾಡಿ ಘೋಷಣೆಯನ್ನು ಹೊರಡಿಸಿದರು. ಇನ್ನು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂತಹ ಕಲ್ಲಪ್ಪ ಹಾಗೂ ವಿನುತಾ ಮಹದೇವಯ್ಯ ಅವರನ್ನು ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಬಿವಿ ರಾಜಶೇಖರ್ ಗೌಡ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ಹಿರೇಗೌಡ, ಟಿಎಪಿಸಿಎಂಎಸ್ ನಿರ್ದೇಶಕ ಆಂಜಿನಪ್ಪ, ಪಿಎಲ್ಡಿ ಬ್ಯಾಂಕ್ ಉಪಾಧ್ಯಕ್ಷ ಎಸ್ಟಿ ಮುನಿರಾಜು, ನಿರ್ದೇಶಕರುಗಳಾದ ಚಂದ್ರಶೇಖರ್, ಭುವನೇಶ್, ದೇವೇಗೌಡ, ಕಿಜರ್ ಅಹ್ಮದ್, ರಮೇಶ್, ಎಸ್ಎನ್ ರಮೇಶ್, ಮಂಜುಳಾ, ನರಸಿಂಹಪ್ಪ, ಎಚ್ ಕೃಷ್ಣಪ್ಪ, ಎಸ್ಎನ್ ವೆಂಕಟೇಶ್, ಸಿಇಒ ಪ್ರದೀಪ್ ಸೇರಿದಂತೆ ಹಲವಾರು ಗಣ್ಯರು ಅಭಿನಂದನೆಯನ್ನು ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಬಿವಿ ರಾಜಶೇಖರ್ ಗೌಡ ಅವರು ಅಭಿನಂದಿಸಿ ಮಾತನಾಡಿ, ನೂತನ ಅಧ್ಯಕ್ಷರಾದ ಕಲ್ಲಪ್ಪನವರು ಸಹಕಾರ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದು, ಈ ಬಾರಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರ ಅವಧಿಯಲ್ಲಿ ತ್ವರಿತವಾಗಿ ಸಂಘದ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಅವರು ಸಹಕಾರ ಕ್ಷೇತ್ರಕ್ಕೆ ಮತ್ತಷ್ಟು ಕೊಡುಗೆಯನ್ನು ನೀಡಲಿದ್ದಾರೆ ಎಂದು ತಿಳಿಸಿದರು.
ನಮ್ಮ ಹಿರಿಯರು ಕಲ್ಲಪ್ಪನವರು ಸುಮಾರು 10 ವರ್ಷ ಅಧ್ಯಕ್ಷರಾಗಿದ್ದರು. ಈಗ ಕೊನೆ ಒಂದು ವರ್ಷ ನನಗೆ ಬೇಕೇ ಬೇಕು ಅಂತ ಅವರು ಪ್ರಯತ್ನ ಮಾಡೋರೆ. ಒಳ್ಳೆ ಕೆಲಸ ಮಾಡಲಿ, ಒಳ್ಳೆ ಭವ್ಯವಾದ ಕಟ್ಟಡ ಕಟ್ತಾವ್ರೆ. ಅದಕ್ಕೆ ಸಹಾಯಕ ನಿಧಿ ಬೇಕಾದಷ್ಟು ಕಡೆ ಓಡಾಡಿ ಅವ್ರ ಕೈಲಿ ಆಗದಿದ್ರು ಬಿಡಲ್ಲ, ಕೆಲಸ ಆಗೋವರೆಗೂ ಬಿಡಲ್ಲ. ಛಲ ಐತೆ ಅವ್ರ ಹತ್ರ. ಕೊನೆಗೆ ಆಗ್ಬಿಟ್ಟು ಮಾಡಿ ಇದನ್ನ ಉದ್ಘಾಟನೆ ಮಾಡಿ ಅವರು ನಿವೃತ್ತಿ ಹೊಂದಲಿ ಅಂತ ನಮ್ಮೆಲ್ಲರ ಆಸೆ. ವನಿತಕ್ಕನ ಉಪಾಧ್ಯಕ್ಷರಾದವ್ರೆ, ಅವರು ಬೇಕಾದಷ್ಟು ಆರ್ಥಿಕ ಸಹಾಯ ಮಾಡ್ತಾರೆ ನಮ್ಮ ಸೊಸೈಟಿಗೆ. ಆದ್ದರಿಂದ ಅವ್ರಿಗೂ ಒಳ್ಳೇದಾಗಲಿ ಅಂತೇಳಿ.
ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಶಿವನಾಪುರ ಕಲ್ಲಪ್ಪನವರು ಮಾತನಾಡಿ, ನಾನು ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆಯಾಗಲು ಎಲ್ಲ ನಿರ್ದೇಶಕರು ಸಹಕಾರವನ್ನು ನೀಡಿದ್ದು, ಎಲ್ಲ ನಿರ್ದೇಶಕರುಗಳಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಅಷ್ಟೇ ಅಲ್ಲದೆ ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ನನ್ನ ಅವಧಿಯಲ್ಲಿ ಶ್ರಮಿಸುತ್ತೇನೆ ಎಂದು ತಿಳಿಸಿದರು.
ರೇಷ್ಮೆ ಬೆಳೆಗಾರ ಸಂಘ ಇದರ ಅಧ್ಯಕ್ಷರಾಗಿ ಆಯ್ಕೆಯಾಗಿ
ಮೂರನೇ ಬಾರಿ.
ಮೂರನೇ ಬಾರಿ ಆಗಿದ್ದೀರಿ. ಸಂಘದ ಚಟುವಟಿಕೆಗಳ ಬಗ್ಗೆ ಗಮನ ಕೊಟ್ಟು ಒಳ್ಳೆಯ ರೀತಿಯಲ್ಲಿ ನಾವು ಸಹಕರಿಸ್ತೀರಿ ಅಂತೇಳಿ ಹೇಳ್ತಾ ಇದ್ದೀನಿ.